Our hearts beat to the city streets. We began to feel the fire. We rise like tall buildings as the chemicals they take us higher.
ಅಲ್ಲ, ಶ್ರೇಯುಗೆ ಕಾರಿನ ಗಂಧ ಗಾಳಿ ಗೊತ್ತಿಲ್ಲ, ನನಗೆ ನಿಮ್ಮ ಅಪ್ಪ ಓಡ್ಸೋದ್ ಗೊತ್ತಲ್ಲ. ಹಾ, ಆಮೇಲೆ ಈಗ ಶ್ರೇಯು ಡ್ಯಾಡಿ ಕೇಳ್ತಾನೆ, ಡ್ಯಾಡಿ ನಾನೊಂಚೂರು car ಓಡಿಸ್ತಾ ಮಗನ ಸ್ಕೂಲಿಗೆ ಬಿಟ್ಟು ಬರ್ಬೇಕು ನಿಮ್ಮ.
The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
ಹ್ಮ್ ಹೆಂಗ್ ನೋಡ್ತೈತಲ್ಲ ಈ ಕಡೆ.
Never sleep, never stop.
ಹೇಳ bye.
As we shout from the top, we're gonna, we're gonna be two hearts running wild.
Easy.
Now the morning.
Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್, ಆದರೆ ನೆಕ್ಸ್ಟ್ ಡೇ ಇದು. ನಿನ್ನೆ ತನಕ ನೋಡಿದ್ರೆ ಮಗನ ಕರ್ಕೊಂಡು ಬರೋದು ಎಲ್ಲ, ಇದು ಪಾರ್ಟ್ ತ್ರೀ ಬರ್ತಾ ಇದೆ. ಯಾಕಂದರೆ ನನಗೂ ಒಂದು ಮೆಮೊರಿಗೆ ಎಲ್ಲದು ಇರಲಿ ಅಂತ ಹೇಳಿ. ಯಾಕಂದರೆ ತುಂಬ ಜನ ಹಳೆಯ ವೀಡಿಯೋ ನೋಡ್ತಾರೆ, ಮೊನ್ನೆ ಮೊನ್ನೆ ಹೇಳ್ತಾಯಿದ್ರು, ಪತ್ರೊಡೆ ವೀಡಿಯೋ ನೋಡ್ತಾರೆ, ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಆವಾಗ ಶ್ರೇಯು ಎಷ್ಟು ಸಣ್ಣ ಇದ್ದ ಅಲ್ಲ ಅಂತ. ನನಗೆ ಆಮೇಲೆ ಅನ್ನಿಸ್ತು, ನಾನು ಮತ್ತೆ ಹೋಗಿ ನೋಡಿದೆ, ಆವಾಗ ಹೌದು ಅನ್ನಿಸ್ತು. ಹೋದ ವರ್ಷ ಎಷ್ಟು ಸಣ್ಣವನಿದ್ದ ಗೊತ್ತಾ, ಈ ವರ್ಷ ಎಷ್ಟು ಬೇಗ ದೊಡ್ಡವನು ಆಗಿಬಿಟ್ಟಿದ್ದಾನೆ, ಎಷ್ಟು ದ ಎತ್ತರ ಬೆಳೆದು ಬಿಟ್ಟಿದ್ದಾನೆ, ತುಂಬ ತೆಳ್ಳಗಾಗಿದ್ದಾನೆ, ಬೆಳ್ಳಗಾಗಿದ್ದಾನೆ. ಅಲ್ಲಿ ವಾತಾವರಣಕ್ಕೆ ಬೆಳ್ಳಗೆ ಆಗ್ತಾರೆ. ಚಿನ್ನಿ ಕೂಡ ಒಂದು ಸಲ ಬೆಳ್ಳಗಾಗಿ ಬಂದಿದ್ಲು. ಈ ಸಲ ಶ್ರೇಯನೂ ಹಾಗೇನೆ, ಕಾಲು ಗೀಲು ಎಲ್ಲ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ಅವನು ಬರೀ ಬೀಳೋದು, ಪೆಟ್ಟು ಮಾಡ್ಕೊಳ್ಳೋದು ಮಾಡ್ಕೊತಾ ಇದ್ದ. ಇವಾಗ ತುಂಬ ಕ್ಲೀನಾಗಿ ಇದ್ದಾನೆ. Good morning, welcome back to the channel. ಹೇಳಿದಿರ ಹೇಳಿಲ್ಲ ಗೊತ್ತಿಲ್ಲ, ಯಾಕಂದರೆ ಹಂಗೆ ಶುರು ಮಾಡಿದಾಗ ನಂಗೆ ಗೊತ್ತಾಗೋದೇ ಇಲ್ಲ. ಹೇಳಿರ್ತೀನಿ ಅನಿಸುತ್ತೆ, ಬೇಡ ಮತ್ತೆ ಹೇಳಲ್ಲ. ಇದು ಕಾಲಿಗೆ ಎಚ್ಚರ ಆಯಿತು. ಐದು ಗಂಟೆಗೆ ಹೇಳೋಣ ಅಂತ ಅಂದ್ಕೊಂಡೆ, ತುಂಬ ಸುಸ್ತಾಗ್ಬಿಟ್ಟೆ ನಿನ್ನೆ ಓಡಾಡಿ ಓಡಾಡಿ.
ಓಡಾಡಿ ಅಂದರೆ ಘಾಟಿ ಇಳಿದ್ರೆ ಗೊತ್ತಲ್ವಾ ತುಂಬ ಸುಸ್ತು. ಎಷ್ಟು ವಿಚಿತ್ರ ಅಂದರೆ ಪ್ರಕೃತಿ. ನಾವು ಘಾಟಿ ಮೇಲೆ ಹತ್ತುತ್ತಿದ್ದಂಗೆ ಹತ್ರ ತೀರ್ಥಹಳ್ಳಿ ಬಂದ ತಕ್ಷಣ ಚಳಿ ಶುರುವಾಯಿತು. ಆ ಕಡೆ ಈ ಸೋಮೇಶ್ವರ ದಾಟ್ತಿದಂಗೆ ಸೆಕೆ ಅಂದರೆ ಆ ಥರ ಸೆಕೆ. ನೀರು ಕುಡಿಯೋಣ ಅಂತ ಬಿಸಿ ಮಾಡ್ಕೊತಾನೆ ಇದ್ದೀನಿ, ಕುಡಿಯೋಕ್ಕೆ ಆಗ್ತಾಯಿಲ್ಲ. ಕೆಲಸನೇ ಮುಗಿಸ್ಕೊಬಿಡೋಣ ಅಂತ ಅಡುಗೆ ಮನೆ ಎಲ್ಲ ಒರೆಸ್ಕೊಂಡೆ ನಾನು, ಪಾತ್ರೆ ತೊಳೆದು ಡೈನಿಂಗ್ ಟೇಬಲ್ ಒರೆಸೋಣ ಅಂತ ಇಟ್ಟೆ, ಹಾಗೆ ಆಯಿತು. ಶ್ರೇಯದ ಬಟ್ಟೆಗಳೆಲ್ಲ ಒಣಗಿಸಿದ್ವಲ್ಲ ನೋಡಿ, ಹಾಸ್ಟೆಲ್ ಮಕ್ಳ ಹತ್ರ ನಾವು ಕೂಡ ಎಷ್ಟು ಕಲಿಯೋದಿರುತ್ತೆ ಅಂತ. ಚಿನ್ನಿ ಒಂದು ದೊಡ್ಡ ಬೆಡ್ಶೀಟ್ ಹಾಸಿ, ನಾವು ರೂಮಲ್ಲಿ ಫ್ಯಾನ್ ಹಾಕ್ಕೊತೀವಲ್ವ, ಬಾಗಿಲು ಲಾಕ್ ಮಾಡ್ತೀವಲ್ವ, ಒಂದು ದಪ್ಪ ಇರೋ ಬೆಡ್ಶೀಟ್ ಹಾಸಿ ಅದ್ರ ಮೇಲೆ ಎಲ್ಲ ಬಟ್ಟೆಗಳನ್ನ ಹಾಕಿದ್ವಿ. ಹಾಕೋದು ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಪೂರ್ತಿ ಬಟ್ಟೆಗಳು ಆರೋಗಿದ್ದಾವೆ. ನಾನು ಇದು ಹೋಗಿ ಅಲ್ಲಿ ಎಲ್ಲಿ ಒಣಗಿಸ್ಕೊಳುತ್ತೋ ಅಂತ ಅಂದ್ಕೊಂಡಿದ್ದೆ. ಸುಮಾರು ಟಿ ಶರ್ಟ್ಗಳು ಹೋಗಿದ್ದಾವೆ. ಇವಾಗ ಅಂತಾನೆ, ಅಯ್ಯೋ ಇದು ಇಲ್ಲ ಇದು ಇಲ್ಲ ಇದು ಇಲ್ಲ ಅಂತಾನೆ. ಫೋಟೋ ನೋಡ್ದವನು ಅಂತಾನೆ ಇದಿಲ್ಲ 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 ಟಿ ಶರ್ಟ್ಗಳು ಅಂತ. ನಮ್ಮನೆ ತಲೆ ಬಿಸಿ ಮಾಡ್ಕೋಬೇಡ, ಕೊಟ್ಟು ಕಳಿಸು ಅಂತ ಹೇಳ್ತಾಯಿದ್ರು. ಮತ್ತೇನು ಮಾಡೋಂಗಿಲ್ಲ. ಅಯ್ಯೋ ಅದೊಂದು ವೈಟ್ ಕಲರ್ದು ಕೊಟ್ಟಿದ್ದೆ, ಬರಬೇಕಿದ್ರೆ ನೋಡಿದ್ರೆ ಅದು ಮಣ್ಣಾಗಿ ಮಂಗಾದಂಗೆ ಆಗಿತ್ತು. ವಾಷಿಂಗ್ ಮಷೀನಿಗೆ ಹಾಕಿದ್ದೆ ತಡ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ಪಾಪ ದಿನ ಐದು ಗಂಟೆಗೆ ಅಲ್ಲಿ ಹೇಳೋದಲ್ವಾ, ಈಗ ಆರಾಮಾಗಿ ಮಲಗಿದೆ ಪಾಪ. ರಾತ್ರಿ ಇಡೀ ಅವ್ರ ಡ್ಯಾಡಿ ಹಿಡ್ಕೊಂಡು ಮಲಗಿದೆ ಪಾಪ. ಅಲ್ಲೂ ನೆನಪಾಗುತ್ತಂತೆ ಒಂದೊಂದ್ಸಲ, ಎಲ್ಲ ಮಕ್ಕಳು ಒಟ್ಟಿಗೆ ಸೇರಿ ಮಲಗ್ತಾರಂತೆ. ಮಂಚನೆಲ್ಲ ಕೂಡಿಸ್ಕೊಂಡು ಒಂದು ಹುಡುಗ ಇದಾನಂತೆ, ಅವನು ಒಬ್ಬನೇ ಮಲಗಕ್ಕೆ ಹೆದರ್ತಾನಂತೆ ಪಾಪ. ಇವನು ಮತ್ತೊಂದು ಹುಡುಗನ ಮಧ್ಯೆ ಬಂದು ಮಲಗ್ತಾರಂತೆ. ಇವ್ರ ರೂಮಲ್ಲಿ ಐದು ಜನ ಇದ್ದಾರೆ. ನೆಕ್ಸ್ಟ್ ಇಯರ್ ಎಲ್ಲ ಮತ್ತೆ ಇವ್ರು ಸೀನಿಯರ್ ಆಗ್ತಾರೆ, ಜೂನಿಯರಿಗೆ ಇವ್ರದ್ದು ಇದು ಹೋಗುತ್ತಂತೆ. ಅದೇ ಟಾಯ್ಲೆಟ್ ಒಂದು ತೊಂದರೆ ಇದೆ ಇವರಿಗೆ. ನಲವತ್ತು ಜನ ಇದ್ದಾರೆ, ಎರಡೇ ಟಾಯ್ಲೆಟ್ ಅಂತ. ಅಲ್ಲೊಂದು ಕ್ಯೂ ನಿಲ್ಬೇಕಂತ ಬೆಳಗ್ಗೆ ಎದ್ದು, ಅದೇ ಒಂದು ಕಷ್ಟ ಅಂತಿದ್ದ ಅಷ್ಟೇ. ಬಾತ್ರೂಮ್ಸು ಎಲ್ಲ ಇದಾವಂತೆ, ಇವ್ರಿಗೆ ಒಂದೊಂದು ಬಾತ್ರೂಮ್ ಅಂತಲೂ ಕೊಟ್ಟಿದ್ದಾರಂತೆ. ಬೇರೆ ಯಾರು ಯೂಸ್ ಮಾಡಬಾರ್ದು, ಇವ್ರ ರೂಮಲ್ಲಿ ಮಾತ್ರ ಅಂತ ಕೀ ಹಾಕ್ತಾರೆ. ನಾವು ಬೀರಿಗೆ ಇದಕ್ಕೆ ಹಾಂ ಬೀರಿಗೆ ಕೀ ಹಾಕಕ್ಕೆ ಕೊಟ್ಟಿದ್ದೀವಲ್ಲ, ಅದನ್ನು ಬಾತ್ರೂಮಿಗೆ ಕೀ ಹಾಕ್ತಾರಂತೆ. ಒಂಥರ ಚೆನ್ನಾಗಿರುತ್ತೆ ಅವ್ನು ಕೇಳೋಕ್ಕೆ ಒಂಥರ. ಅವ್ನು ತುಂಬ ಫಾಸ್ಟಾಗಿ ಹೇಳೋದಕ್ಕೆ ನಂಗೆ ಅರ್ಥನೇ ಆಗಲ್ಲ. ಎರಡೆರಡು ಸಲ ಕೇಳೋದಾನೆ, ಏನಂದೆ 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 ಅಂತ. ಟಿ ಮೊಬೈಲ್ ನೋಡೋದು ಬಿಟ್ಟಿದ್ದ ನನ್ನ ಮಗ. ಕಾರಲ್ಲಿ ಮೊಬೈಲ್ ನೋಡಿದ್ದು ಅಷ್ಟೇ, ಇಲ್ಲಿ ಮನೇಲಿ ಮೊಬೈಲೇ ನೋಡಿಲ್ಲ ಪಾಪ. ನಮ್ಮ ಜೊತೆ ಕುತ್ಕೊಂಡು ಮಾತಾಡ್ತಾ ಇತ್ತು. ಇವತ್ತು ಅದೇ ಸ್ನ್ಯಾಕ್ಸ್ ಏನಾದರೂ ಕೊಡಿಸ್ಬೇಕು, ಮತ್ತು ಸೀಸ್ ಗೀಸ್ ಮಾಡ್ತಾರಾ ಅಂತ ಅದು ಒಂದು ಹೆದರಿಕೆ ಇದೆ. ನೋಡೋಣ ಏನಾಗುತ್ತೆ ಅಂತ. ಅಂದರೆ ಹಂಚಿ ತಿನ್ನಿ ಅಂತ ಹೇಳ್ತಾರೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಅದೇ ಶ್ರೇಯು ಫೇವ್ರೇಟ್ ಬದನೆಕಾಯಿ ಏನದು ಪಲ್ಯ ಮಾಡಿ ನಮ್ಮ ಮನೆಯಲ್ಲೇ ಚಿನ್ನಿಗೆ ಬದನೆಕಾಯಿ ಬಜ್ಜಿ ಮಾಡ್ತೀನಿ. ಉಡುಪಿ ಗುಳ್ಳ ತೊಗೊಂಡಿದ್ವಲ್ಲ, ತುಂಬ ಚೆನ್ನಾಗಿದೆ. ಇದೇನು ಗೊತ್ತಾ, ಒಂಚೂರು ನೀವು ಎಣ್ಣೆ ಹಚ್ಚೋದು ಬೇಡ, ಚೂರು ಬೇಯಿಸಿದ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಬೇಗ ಹೊರಡ್ತೀವಿ, ಯಾಕಂದರೆ ಮೂರು ಗಂಟೆಗೆ ಅಲ್ಲಿ ಬಿಡಬೇಕಂತೆ, ಮತ್ತಿಲ್ಲಾಂದರೆ ಒಂದು ಸಾವಿರ ಫೈನ್ ಹಾಕ್ತಾರಂತೆ. ಅದು ಆಯಿತು. ಮತ್ತು ನಾವು ಮೇಲೆ ಘಾಟಿ ಬೇರೆ ಹತ್ತಬೇಕಲ್ವ, ಹಾಗಾಗಿ ನಮ್ಮ ಮನೆಯವ್ರು ಬೇಗ ಹೋಗೋಣ ಅಂತ. ನಂಗೆ ಉಡುಪಿ ಹೋಗೋಣ ಅಂತ ತುಂಬ ಆಸೆ ಇತ್ತು, ಹೋಗದೆ ತುಂಬ ದಿನನೂ ಆಯಿತು, ಹೋಗೋಣ ಅಂತ ಹೇಳಿ. ಆದರೆ ನಮ್ಮ ಮನೆಯವರೆಲ್ಲ ಹಾಂ ಇವತ್ತು ಚಿನ್ನಿ ಫ್ರೆಂಡ್ ಕೂಡ ಬರ್ತೀನಿ ಅಂತ ಹೇಳಿದಾಳೆ. ಅದೇನಾಯ್ತು ಅಂದರೆ ಚಿನ್ನಿನೇ ಹೋಗಬೇಕಾಗಿತ್ತು ಅವ್ರ ಮನೆಗೆ.
ಸಿಂಬ ಚಿನ್ನಿನೇ ಹೋಗಬೇಕಾಗಿತ್ತು, ಚಿನ್ನಿ ಹೋಗ್ತಾ ಇದ್ಲಿ. ಈಗ ನಾವು ಹೋದವರು ಚಿನ್ನಿ ಅಲ್ಲಿ ಹೋಗಿ ಬ್ರಹ್ಮ ಕುಮ್ ಯಾವ ಊರದು, ಹೋದ ಸಲ ಹೋಗಿಬಿಟ್ಟು ಬಂದಿದ್ವಿ, ನಂಗೆ ಅದ್ರ ನೆನಪಿಲ್ಲ. ಬ್ರಹ್ಮಾವರದಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತಂತೆ. ಆಮೇಲೆ ಚಿನ್ನಿ ಹೋಗಿ ಚಿನ್ನಿ ಜೊತೆಗೆ ಅವಳು ವಾಪಸ್ ಬರೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಅಷ್ಟೊತ್ತಿಗೆ ಅವರ ಸಂಬಂಧಿಕರಲ್ಲಿ ಒಂದು ಅಜ್ಜಿ ತೀರೋದ್ರಂತೆ, ಹಾಗಾಗಿ ಅವ್ರ ಅಮ್ಮ ಇಲ್ವಂತೆ. ಅದಕ್ಕೆ ಅವಳು ಕೇಳ್ತಾ ಇದ್ಲು, ನಮ್ಮ ಮನೆಗೆ ಬರ್ಬಹುದಾ, ಸುತ್ತ ಆ ಥರದ್ದು ಏನಾದ್ರು ಇದೆಯಾ ಅಂತ ಅಂದೆ. ಇವಳು ಹೋಗಂಗಿಲ್ಲಲ್ಲ, ಅವ್ರ ಅಮ್ಮ ಇಲ್ಲ ಅಲ್ಲಿ ಮನೆಯಲ್ಲಿ, ಅಪ್ಪ ಅಮ್ಮ ಇಬ್ಬರು ಮನೇಲಿ ಇಲ್ಲ ಅಂತ, ಎಲ್ಲ ಅಲ್ಲಿಗೆ ಹೋಗಿದ್ದಾರಂತೆ, ಅಲ್ಲೇ ಇರ್ಬೇಕಂತ ಅವ್ರದ್ದು ಕಾರ್ಯ ಎಲ್ಲ ಆಗೋ ತನಕ ಮೂಲ ಮನೆಯಲ್ಲೇನೆ. ಹಾಗಾಗಿ ಇವಳು ಮನೆಯಲ್ಲಿ ಒಬ್ಬಳೇ ಎಂಥದ್ದು ಅಂತ ಹೇಳಿ ಎಂತ ಮಾಡಲಿ ನಿಮ್ಮ ಅಮ್ಮನ ಕೇಳು ಅಂದ್ಲಂತೆ. ಅಯ್ಯೋ ಮರಿತಿ ಬಾ ಅಂತ ಅಂದೆ. ಅದಕ್ಕೆ ಬರ್ತಾ ಇದ್ದಾಳೆ ಅವಳು. ಅಲ್ಲಿಂದ ಶ್ರೇಯು ಸ್ಕೂಲ್ ಹತ್ರನೇ ಬಿಡ್ತಾರೋ ಇಲ್ಲ ಬ್ರಹ್ಮಾವರಕ್ಕೆ ಬಿಡ್ತಾರೋ ಗೊತ್ತಿಲ್ಲ, ಅವರ ಚಿಕ್ಕಪ್ಪ ಏನೋ ಬಿಡ್ತಾರಂತೆ. ಅವಳು ಬರ್ತಾ ಇದ್ದಾಳೆ. ಪಾಪ ಚಿನ್ನಿ ಅದೇ ಅಂತ ಇದ್ಲು ಯಾವಾಗಲೂ. ಅವಳು ಹೋದ ಸಲನೂ ಹೋಗೋ ಟೈಮಲ್ಲಿ ಕೌನ್ಸಿಲಿಂಗು ಅದು ಇದು ಅಂತ ಹೋಗೋಕ್ಕಾಗಲೇ ಇಲ್ಲ. ಈ ಸಲನೂ ಪಾಪ ಹಿಂಗೆ ಆಯಿತು, ಅದೇ ಈ ಸಲನೂ ಹಿಂಗಾಗಬೇಕಾ ಅಂತ ಇದ್ಲು. ಅಲ್ಲೋಗಿ ಒಂದು ಎರಡು ಮೂರು ದಿನ ಇದ್ದು ಬರ್ತಿದ್ಲು. ನಮ್ಮ ಮನೇಲಿ ಹೊರಟರು, ಬೇಗ ಹೋಗಿ ಬೇಗ ಬರಬೇಕಲ್ಲ ಅದಕ್ಕೆ. ಬಿಕ್ಕಿ ಅನ್ನಂಗಿಲ್ಲ ಶ್ರೇಯೋ, ಎಲ್ಲಿದ್ರೂ ಓಡ್ ಬರುತ್ತೆ. ಬಿಕ್ಕಿ ಬಿಕ್ಕಿ ಬಿಕ್ಕಿ. ನೆನ್ನೆ ಒಂದು ಒಳ್ಳೇದೇನೆಂದರೆ ಸಂಜೆ ಎಲ್ಲ ಕೆಲಸನ ಮುಗಿಸ್ಕೊಂಡ್ರು. ಬೆಳಗ್ಗೆ ಒಂದು ಸ್ವಲ್ಪ ಸ್ನ್ಯಾಕ್ಸು ಉಳಿದಿರೋದೆಲ್ಲ ತರದಿತ್ತು, ಎಲ್ಲ ಒಂದು ಕಡೆ ಗುಡ್ಡೆ ಹಾಕ್ಕೊಂಡಿದ್ವಿ. ಕೊನೆಗೆ ಚಿನ್ನಿಗೆ ಹೇಳಿದ್ದೀನಿ, ನೀನು ಏನು ಕೆಲಸ ಮಾಡೋದು ಬೇಡ ಇವತ್ತು, ಅವನನ್ನು ಬರೀ ರೆಡಿ ಮಾಡಿ ಕಳ್ಸೋದಷ್ಟು ಜವಾಬ್ದಾರಿ ನಿಂದು ಅಂತ ಹೇಳಿದೆ. ಅವಳು ಇಲ್ಲದೆ ಹೋಗಿದ್ರೆ ನಂಗೆ ಭಾಳ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಅವಳೆಲ್ಲ ಕ್ಲೀನಾಗಿ ಎಲ್ಲಾದ್ರ ಮೇಲೂ ಬರೆದು ಅವಳು ಎಲ್ಲ ರೆಡಿ ಮಾಡಿದ್ಲು. ಬ್ಯಾಗ್ ಪ್ಯಾಕಿಂಗ್ ಕೂಡ ಅವಳೇ ಮಾಡಿದ್ಲು. ಅವಳು ಮಾಡ್ತಾಯಿದ್ಲು, ನಾನು ಕುತ್ಕೊಂಡು ಹಾಗೆ ನೋಡ್ತಾ ಇದ್ದೆ.
ಇಷ್ಟು ಪ್ಯಾಂಟ್ ಹೋಯ್ತು ಈಗ. ಅದು ಮನೆ ಹಾಕೊಂಡ್ಬಂದಿದ್ದು ಬೇಡ ಅಲ್ಲ, ನಿನ್ನೆ ಯಾಕೆ ಬಂದಿದ್ದು?
ಅದು ಕೊಡು, ಚೆನ್ನಾಗಿದೆ.
ನಿನ್ನೆ ಯಾಕೆ ಬಂದಿದ್ದು? ಮಗ ಟಿ ಶರ್ಟ್ ಹಾಳಾಗುತ್ತೆ.
ಆ ಪ್ಯಾಂಟು ಕೊಡು, ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ದೊಡ್ಡದಾದ ತಗೊಂಡಿದ್ದೆ, ಫಿಫ್ಟೀನ್ ಟು ಸಿಕ್ಸ್ಟೀನ್ ಆ ಥರ.
ನೋಡಿ, ಎಲ್ಲ ಅದೊಂದೇ ನಾನು ಅಂತ ನಿಮ್ಮ ಅಪ್ಪ ಡ್ಯಾಡಿ ತಗೊಂಡ್ರೆ ಇಂತವೆ.
ಕರೆಕ್ಟ್ ಇದೆ.
ಬೇಕಾ? ಬೇಕಾ? ಇವು ನಂಗೆ ಬೇರೆ ಒಂದು ಇತ್ತ. ಎಲ್ಲಿ ನರೇಂದ್ರ ಮೋದಿ?
ಶ್ರೇಯುಗೆ ತುಂಬ ಇಷ್ಟ ಬದನೆಕಾಯಿ ಎಣ್ಗಾಯಿ, ತುಂಬಿದ ಬದನೆಕಾಯಿ ಮಾಡಬೇಕು. ಆದರೆ ನನ್ನ ಹತ್ರ ಅಷ್ಟು ಸಣ್ಣ ಬದನೆಕಾಯಿ ಇರಲಿಲ್ಲ, ಹಾಗಾಗಿ ಅದೇ ಥರ ಮಾಡ್ತಾಯಿದ್ದೀನಿ. ಬದನೆಕಾಯಿಗೆ ನಾನೊಂದು ಸ್ವಲ್ಪ ಹೀರೆಕಾಯಿ ಇತ್ತು, ಹಾಗಾಗಿ ಆ ಹೀರೆಕಾಯಿನ ಕೂಡ ಮಿಕ್ಸ್ ಮಾಡಿ ಅದೇ ಥರ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ನಾನು ಈ ರೆಸಿಪಿನ ತುಂಬ ಸಲ ಶೇರ್ ಮಾಡಿದ್ದೀನಿ. ಮೊನ್ನೆ ರೀಸೆಂಟಾಗಿ ಕೂಡ ಅದನ್ನು ಶೇರ್ ಮಾಡಿದ್ದೆ. ಅವತ್ತು ನಾನು ಶ್ರೇಯನ ನೆನಪು ಕೂಡ ಮಾಡಿದ್ದೆ. ಹಾಗಾಗಿನೇ ಇವತ್ತು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ರೊಟ್ಟಿ ಉಳ್ಳೆಗಳು ಕೂಡ ಮಾಡಿ ಎಲ್ಲ ಇಟ್ಕೊಂಡಿದ್ದೀನಿ. ಹಾಗೆಯೇ ಬದನೆಕಾಯಿ ಬಜ್ಜಿ ಅಂತೂ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಉಡುಪಿ ಗುಳ್ಳ ಬದನೆಕಾಯಿ ತುಂಬ ಚೆನ್ನಾಗಿ ಬೇಯುತ್ತೆ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿ ಆಗುತ್ತೆ. ಬದನೆಕಾಯಿನ ಬೇಯಿಸಿ ಸ್ವಲ್ಪ ಕಾಯಿ ತುರಿ ಹಾಗೆ ಹಸಿಮೆಣಸು ಹಾಕಿ ಹಸಿಮೆಣಸನ್ನ ಒಲೆಯಲ್ಲಿ ಸುಟ್ಟು ಹಾಕಬೇಕು, ಇಲ್ಲಾಂದರೆ ಒಂಚೂರು ಒಗ್ಗರಣೆಯಲ್ಲೂ ಕೂಡ ಬೇಯಿಸಿ ಕೂಡ ಹಾಕ್ಬೋದು. ಆಮೇಲೆ ಹಸಿ ಈರುಳ್ಳಿ, ಚೂರು ಕಾಯಿ ತುರಿ, ಆಮೇಲೆ ಚೂರು ಉಪ್ಪು, ಆಮೇಲೆ ಮೊಸರು, ಹಾಗೆಯೇ ಹಾಲು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿದ್ರೆ ಬಜ್ಜಿ ರೆಡಿ ಆಗುತ್ತೆ. ನಮ್ಮ ಶ್ರೇಯು ಪಾಪ ನನ್ನ ಹಿಂದಿಂದೇ ಮಾತಾಡ್ತಾ ನನ್ನ ಹಿಂದಿಂದೇ ಓಡಾಡ್ತಾ ಇತ್ತು. ನಾನು ಅಷ್ಟೇ ಅವನ ಮಾತು ಕೇಳ್ತಾನೆ ಇದ್ದೆ. ಎಷ್ಟು ಹೈಟಾಗಿದ್ದಾನೆ, ನನಗೆ ನೋಡಿ ಆಶ್ಚರ್ಯ ಆಗ್ತಾ ಇತ್ತು.
ಮುಂದಿನ ಕಾರು ಗ್ರ್ಯಾಂಡ್ ವಿಟಾರ ಅಲ್ಲೇ ಸುಮ್ಮನೆ. ಅಮ್ಮ, ನಿನ್ ಜಾಬ್ ಯಾವಾಗ?
ನೀನು ಜಾಬ್ ಆದ್ರೆ ನಿಂದು ಅರ್ಧ ದುಡ್ಡು ಅವನೇ ಹಾಳು ಮಾಡ್ತಾನ ಅಂತ.
ನಂಗೆ ಕೊಡ್ಬೇಕಲ್ಲ ನಂಗೆ.
ನಾನು ಪಾಕೆಟ್ ಮನಿ ಕೊಡ್ತೀನಿ ನೋಡಿ ನಿಮಗೆ.
ಕಾಣಸು.
ಅಯ್ಯೋ ಅಯ್ಯೋ, ನೀನು ಹೆಂಗೋ ಪಿ ಯು ಮುಗಿಸ್ ಬರ್ತೀಯಾ? ಅವಾಗ ನಾನು ಡ್ಯಾಡಿ ಅರ್ಧ ಹಾಕ್ಬಿಟ್ಟು ಐಫೋನ್ ಕೊಡ್ಸ್ಬಿಡ್ತೀವಿ.
ಬಿಡು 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 ಬಿಡು.
ತಾಯಿ, ನನಗೆ ಸ್ಯಾಲ್ರಿ ಬರ್ಲಿ ಒಂದು. ಇಲ್ಲ ಇಲ್ಲ, ಇಡ್ತೀನಿ ಇಡ್ತೀನಿ. ನೀನು ಫಸ್ಟ್ ನನಗೆ ಬುಕ್ಸ್ ಎಲ್ಲ ಕೊಡ್ಬೇಡ, ಬಟ್ಟೆ ಮಾತ್ರ ಕೊಡು ನನಗೆ.
ಆ ಟವಲ್ ಬೇಡ ಚಿನ್ನಿ, ಬೇರೆ ಕೊಡ್ತೀನಿ ತೆಗಿಯೋದು.
ಇದಾ?
ಮಮ್ಮಿ, ಇದು ಚೆನ್ನಾಗಿತ್ತಲ್ಲ?
ಹಾಂ ಹ್ಞೂ
ಕೊಡು ಕೊಡು. ಅದಕ್ಕೂ ಒಳಗಡೆ ಹೆಸರು ಬರೀರಿ ನೋಡು.
ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ತಾ ಬಂತು. ಈಗ ಹೊರಟ್ವಿ. ಶ್ರೇಯು ಈಗಂತಾನೆ ಅಯ್ಯೋ ಹೊರಡ್ಬೇಕಲ್ಲ ಅಂತ ಹೇಳಿ. ಎರಡು ದಿನ ರಜೆ ಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಯೂನಿಫಾರ್ಮ್ ಎಲ್ಲ ಮತ್ತೆ ವಾಶ್ ಮಾಡಿ ಹಾಕಿದೆ ಬೆಳಗ್ಗೆ, ಒಣಗಿಲ್ಲ. ಅದನ್ನು ಅದೇ ಬೇರೆ ಕವರಿಗೆ ಹಾಕಿದ್ದೀನಿ, ಅಲ್ಲಿ ಹೋಗಿ ಒಣಗಿಸ್ಕೊತೀನಿ ಅಂತ ಹೇಳ್ದ. ಶ್ರೇಯು ಬರ, ಬಾಯ್ ಹೇಳ್ಬಾರ ಎಲ್ಲ, ಇನ್ನೂ ಸುಮಾರು ಹೊತ್ತು ಸಿಗ್ತಾನಲ್ಲ.
ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಹೊರಡೋಣ ಕರೆಕ್ಟಾಗಿ, ಇಲ್ಲ ಬೇಗ ಹೊರಡೋಣ? ಹ್ಞೂ, ಈಗ ಹೊರಡ್ತೀವಿ ಬನ್ನಿ, ಈಗ ಸಿಗ್ತೀವಿ ಆಮೇಲೆ ನಿಮಗೆ. ಮೊಬೈಲು ಪಾತ್ರೆ ಒಂದು ರಾಶಿ ಇದೆ ಒರೆಸೋದು, ಪಾತ್ರೆ ಹಾಗೆ ಇಟ್ಟು ಹೊರಟಿದ್ದೀನಿ, ಬಂದು ಮಾಡ್ಕೊಳ್ಳೋಣ ಅಂತ ಹೇಳಿ.
ಇವತ್ತೇನೋ ಕ್ಲೀನ್ ಕ್ಲೀನ್ ಅನ್ಸಿಲ್ಲ ಮನೆ.
ಹೌದು, ಮನೆ ನನಗೂ ಅಷ್ಟೇ ಮೂರು ಮೂರು ಸಲ ನೆಲ ಒರೆಸಿದ್ದೀನಿ, ಆದರೂ ನಂಗೆ ಒಂಥರ ಕ್ಲೀನ್ ಅಂತ ಅನಿಸಿಲ್ಲ. ಏನಾಗಿತ್ತು ಗೊತ್ತಾ, ನಮ್ಮ ಸಿಂಬ ಕಟ್ಟೆ ಹಾರಿ ಹೋಗೋದು ಕಲ್ತಿದ್ದಾನೆ. ಕಟ್ಟೆ ಹಾರಿ ಅಂದರೆ ಬಾವಿಯಿಂದ ಮೇಲೆ ನಿಂತು ಆ ಕಡೆ ಹಾರಿ ಹೋಗಿದ್ದ.
ಬಾವಿ ಮೇಲಿತ್ತು ಕಾಂಪೌಂಡ್.
ಈಗ ನಮ್ಮನೆಯವ್ರು ಹೋಗಿ ಹಿಡ್ಕೊ ಬಂದಿದ್ದಾರೆ. ನಾನು ಭಾಳ, ನೀನಾ ಎಲ್ಲಿದ್ದ? ಭಾಳ ಕಷ್ಟ ಇದೆ ಇನ್ನು ಅವನನ್ನು ಸಾಕೋದು. ಶ್ರೀ ಬಾಳೆಹಣ್ಣು ತಗೊಂಡ್ಲಾ? ಬೇಕಾ ಬೇಡ? ಸಣ್ಣ ಮಾಡು ಮಗ. ಹೋಯ್ ಬಂಗಾರಿ, ಸಣ್ಣ ಮಾಡು. ತೀರ್ಥಹಳ್ಳಿಗೆ ಬಂದ್ವಿ. ತೀರ್ಥಹಳ್ಳಿಲಿ ಊಟ ಮಾಡೋಣ ಅಂತ ಮಾತಾಡಿದ್ರು. ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ನಲವತ್ನಾಲ್ಕು. ನಾವಿವತ್ತು ತಿಂಡಿ ತಿಂದಿದ್ದು ಬೇಗ, ಇವರು ಬೇಗ ಶಲ ಲೇಟು. ಶ್ರೇಯು ಅವರು ತಿಂಡಿ ತಿಂದಿದ್ದು ಬೇಗ, ನಾವು ನಾನು ಮತ್ತೆ ನಮ್ಮ ಮನೆಯವರು ತಿಂಡಿ ತಿಂದಿದ್ದು ಲೇಟು. ನಂಗಂತೂ ಹೊಟ್ಟೆ ಹಸ್ತೇ ಇಲ್ಲ. ಆಮೇಲೆ ಈಗ ನಿನ್ನೆ ಇದ್ರಲ್ಲಿ ತಿಂದಿದ್ವಲ್ಲ, ಏನದು ಸೀತಾ ನದಿ ಅಂತ, ಅಲ್ಲಿ ಹೋಗೋಣ ಅಂತ. ಅಲ್ಲಿ ನಾವು ಲೇಟಾಗಿ ಹೋಗಿದ್ದಕ್ಕೆ ನಾರ್ತ್ ಇಂಡಿಯನ್ ಊಟ ಖಾಲಿಯಾಗಿತ್ತು. ಸದ್ಯ ನಮಗೆ ಊಟ ಸಿಕ್ಕಿದ್ದೆ ಆಶ್ಚರ್ಯ. ಅನ್ನ ಸಾರು ಓಕೆ ಓಕೆ ಆಗಿತ್ತು, ಆದ್ರೆ ಫ್ರೈಡ್ ರೈಸ್ ತುಂಬಾ ಚೆನ್ನಾಗಿತ್ತು. ನಾವು ಅದೇ ಅಂತ ಇದ್ವಿ, ಎಲ್ಲರೂ ಒಂದೊಂದು ಒಂದೊಂದು ವೆರೈಟಿ ವೆರೈಟಿ ತಗೊಳ್ಳೋಣ, ಎಲ್ಲರೂ ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ ಅನ್ಕೊಂಡ್ವಿ. ಈಗ ತುಂಗಾ ನದಿ ಅಲ್ಲ ನೋಡೋಣ ಅಂತ. ನಿನ್ನೆ ಶ್ರೇಯಗ್ ನೋಡ್ತೀಯಾ ಅಂತ ತುಂಬಾ ಕೇಳಿದ್ರು ನಮ್ಮನೆಯವರು. ಅವನು ಏನಂದ್ರು, ಇಲ್ಲ ಡ್ಯಾಡಿ ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಬೇಕು ಅಂತ ಹೇಳಿ ಎಲ್ಲೆಲ್ಲೂ ನಿಲ್ಲಕ್ ಬಿಡ್ಲಿಲ್ಲ. ರೀ ನೋಡ್ರಿ, ಪೇರ್ಲೆಕಾಯಿ ಹೆಂಗ್ ಬಿಟ್ಟಿಯಾವೆ, ಮಧ್ಯ ರೋಡಲ್ಲಿ ಹಾಕಿದ್ದಾರೆ ಪೇರ್ಲೆ ಗಿಡನ. ತೀರ್ಥಹಳ್ಳಿದೊಂಥರ ಚಂದ ಇದು ಈ ಜಾಗ ಅಲ್ಲ ರೀ. ನಾವು ಬೆಳಗ್ಗೆ ಬ ಹಾ
ಅಲ್ಲ, ನೀ ತೀರ್ಥಹಳ್ಳಿಗೆ ಹಿಂಗ್ ಅಂತೀಯ, ಇನ್ ಮೈಸೂರು ನೋಡ್ಬಿಟ್ರೆ ಗಿಡ ಗಿಡ ಮರ.
ಹ್ಮ್ ಮೈಸೂರು ತುಂಬಾ ಚಂದ. ನಾವೆಂತ ಮಲೆನಾಡು, ಅದೇ ಒಂಥರ ಮಲೆನಾಡು. ಮಧ್ಯ ಸಿಟಿ ಒಳಗೆಲ್ಲ ಮರಗಳು ಮರಗಳು. ನಮ್ಮ ಶಿವಮೊಗ್ಗದಲ್ಲೆಲ್ಲ ಎಂಥದ್ದು ಇಲ್ಲ ಅಲ್ಲ ರೀ.
ಮೈಸೂರು ಸಿಟಿ ತುಂಬಾ ಚೆನ್ನಾಗಿದೆ, ಕ್ಲೀನ್ ಎಷ್ಟಿದೆ.
ಕಾಗದಳ್ಳಿ ಗಿಡ ಚೆನ್ನಾಗಿದೆ. ಓನಮ್ಮ, ನೀವು ಅವಾಗ ನಮ್ಮ ಕಾರ್ಕಳ ಚಂದ ಅಂತಿದ್ರಿ, ಇವಾಗ ನಮ್ಮ ಮೈಸೂರು ಚಂದ ಅಂತೀರ, ಆಮೇಲೆ ಇನ್ಯಾವ ಊರು ಚಂದ ಅಂತೀರೋ ಗೊತ್ತಿಲ್ಲ. ಇವ್ರ ಕಾ ದೆಸೆಲಿ ನಾವು ಕೂಡ ಕೆಲವೊಂದು ಊರುಗಳನ್ನ ನೋಡೋದು. ಇವಾಗ ನೋಡಿ ಎಂತ ಯಾವ ಊರದ ಬ್ರಹ್ಮಾವರ ನೋಡ್ತಾ ಇದ್ದೀವಿ.
ಬ್ರಹ್ಮಾವರ.
ಹಾಗೆ ಹತ್ರ ಉಡುಪಿ ಇದೆ, ತೀರ್ಥಹಳ್ಳಿ ಮಗ.
ಇದೇ ಊರು ಯಾವ್ದು? ಇದು ತೀರ್ಥಹಳ್ಳಿ. ಬ್ರಹ್ಮಾವರ ಬಂತು ಕಾಲೇಜು. ಇಳಿ ಇಳಿ ಬಟ್ಟೆ.
ಹಾಂ, ಇದು ನಾನು ಪಾಟ್ ತಗೋಬೇಕು ಅಂತಿದ್ದಲ್ಲ, ಇಲ್ಲಿ ಪಾಟ್ಗಳು ಸಿಗುತ್ತೆ.
ನಾವು ನೆನ್ನೆ ಹೋಗಬೇಕಿದ್ರೇ ತುಂಗಾ ನದಿ ನೋಡಿಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ವಿ. ಶ್ರೇಯು ಬೇಡ ಬೇಡ ಅಂದಿದ್ದಕ್ಕೆ ಹಾಗೆ ಹೋದ್ವಿ. ಇವಾಗ ಸುಮ್ಮನೆ ಒಂದು ಸಲ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ನೀರು ನೋಡ್ಬೋದು, ನೋಡಿದ್ರೆ ಮೈಯೆಲ್ಲ ಭಯ ಜುಮ್ ಅನ್ನಿಸ್ತಾ ಇತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಇನ್ನೂ ಜಾಸ್ತಿ ಇತ್ತಂತೆ ನೀರು. ನನಗಂತೂ ಆ ಬ್ರಿಡ್ಜ್ ಮೇಲೆ ಹೋಗಬೇಕಿದ್ರೆ ಒಂಥರ ಭಯ ಆಗ್ತಾ ಇತ್ತು.
ಅಲ್ಲ, ಶ್ರೇಯುಗೆ ಕಾರಿನ ಗಂಧ ಗಾಳಿ ಗೊತ್ತಿಲ್ಲ, ನನಗೆ ನಿಮ್ಮ ಅಪ್ಪ ಓಡ್ಸಕ್ ಬಿಡಲ್ಲ.
ನಂಗೆ ಗೊತ್ತಪ್ಪ.
ಏನು ಯೂಟ್ಯೂಬಲ್ಲಿ ನೋಡ್ಕೊಳ್ತಿದ್ದ?
ಆಮೇಲೆ ಈಗ ಶ್ರೇಯು ಡ್ಯಾಡಿ ಕೇಳ್ತಾ ಇದ್ದಾನೆ, ಡ್ಯಾಡಿ ನಾನೊಂಚೂರು ಕಾರ್ ಓಡಿಸ್ಲಾ ಮಗ, ನಾವು ಸ್ಕೂಲಿಗೆ ಬಿಟ್ಟು ಬರ್ಬೇಕು ನಿನ್ನ ಅಂತ ಹೇಳಿ.
ಅಲ್ಲ, ಯೂಟ್ಯೂಬಲ್ಲಿ ನೋಡ್ಕೊಳ್ತಿದ್ದ.
ಅದೇ ಎಲ್ಲಿ ನೋಡಿ ಕಲ್ತೆ ಮಗ?
ಯೂಟ್ಯೂಬ್.
ಮಗ್ನೆ ಎಲ್ಲಿ ನೋಡಿ ಕಲ್ತೆ? ಹಾ, ಮೂಡ್ಗೋಡಲ್ಲಿ ನನ್ನ ಚಿಕ್ಕಪ್ಪನ ಮಗ ಚೆನ್ನಾಗಿ ಓಡಿಸ್ತಿದ್ದ ತಮ್ಮ. ಈಗ ತೋರಿಸ್ತೀನಿ ನೋಡಿ.
ಅಲ್ಲಿ ಕೆಲಸ ಮಾಡ್ತಾರೆ ಅನ್ಸುತ್ತೆ.
ಏನೋ
ಹೋಗಿಲ್ಲ ಅನ್ಸುತ್ತೆ.
ಎಲ್ಲ ಬಿಟ್ಟು ನಮ್ಮನೆಯವರು ಮರ್ಗೆಸ ಹುಡುಕ್ತಾ ಇದ್ದಾರೆ. ನಾನ್ ಹುಡುಕಿದ್ರೆ ಬೈತಾರ, ಅಲ್ಲಿ ಊರಲ್ಲಿ ತೋಟದಲ್ಲಿ ಇಲ್ಲ ಅಂತ ಖಾಲಿ ಆಗಿದೆ ಅಂತೆ. ಅದಕ್ಕೆ ಇಲ್ಲಿ ಒಂದ್ ನಾಲ್ಕು ಕೊಯ್ಕ ಬಂದಿಯಾರ, ಇಲ್ಲಿ ಮಾರ್ತಿರ್ತಾರೆ, ನಾ ಮಾರೋದ ತಗೊಳೋದ್ ಬೇಡ ಅಂತ. ಮನೆ ಹತ್ರ ಇರೋ ಕೆಸ ಹಾಕನ. ಇಲ್ಲೂ ಇದೆ, ಎಲ್ಲ ಸಣ್ಣ ಸಣ್ಣ ಕಾಣುತ್ತೆ, ದೊಡ್ಡ ದೊಡ್ಡ ಎಲೆ ಇರೋದೆಲ್ಲ ಮೇಲ್ ಮೇಲೆ ಮರ ಹತ್ಬೇಕು ಹಂಗಿದೆ. ಪಾಪ ನೋಡ್ರಿ ಮಂಗ, ಎಷ್ಟು ಕಷ್ಟ ಮಂಗಗಳಿಗೆ.
ಮಂಗ ನೋಡು.
ಮರಿನ ಹಂಚ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಮಾರ್ತಿರ್ತಾರೆ ತುಂಬಾ ಮರ್ಗೆಸ, ಎಲ್ಲಾ ಮರದಲ್ಲೂ ಇದಾವೆ, ಆದ್ರೆ ಎಲ್ಲ ಮೇಲ್ಮೇಲೆ ಇದಾವೆ. ತುಂಬಾ ಈ ಕಡೆ ಸಿಗುತ್ತೆ ಪತ್ರೊಡೆ ಮಾಡೋದಕ್ಕೆ. ಈ ವರ್ಷ ಪತ್ರೊಡೆ ತಿಂದ್ ತಿಂದ್ ಏನಾರ ಕತೆ ಆದೀತಾ ಅಂತ.
ಮತ್ತೊಂದ್ಸಲ ಮಾಡಮ್ಮ.
ಹ್ಮ್ ಹ್ಮ್ ನೋಡಿ ಮತ್ತೊಂದ್ಸಲ ಮಾಡೋಣ ಅಂತ.
ಈಗ ಪುತ್ರನ್ ಬರ್ತಾಳಲ್ಲ ಮಾಡಂತ.
ಅದು ತಿನ್ಬೇಕಲ್ಲ ಅವಳು, ಏನು ತಿನ್ನಲ್ಲ ಅವಳು.
ಏ ತಿಂತಾಳೆ.
ಅವರು ಮಾಡ್ತಾರನ್ಸುತ್ತೆ. ಅದೇ ಹಲಸಿನಕಾಯಿ ಎಲ್ಲ ಈಗ್ಲೂ ಇದು ಹಾಕೊಂಡ್ರಿ ಇಷ್ಟು ದಿನ ಆದ್ರೂನು.
ಆಗುಂಬೆ ಬಂದ್ವಿ. ಆಗುಂಬೆಲಿ ಸಣ್ಣದಾಗಿ ಮಳೆ ಬರ್ತಾಯಿತ್ತು. ಮಳೆ ಬರ್ತಾಯಿದ್ರೆ ಆಗುಂಬೆಲಿ ಏನೂ ಕಾಣೋದಿಲ್ಲ, ಇದೇ ಥರ ಇರುತ್ತೆ. ನಿನ್ನೆ ಸದ್ಯ ಏನೂ ಇರಲಿಲ್ಲ, ಇವಾಗ ಸ್ವಲ್ಪ ಮಳೆ ಬರ್ತಾಯಿತ್ತು. ಹಾಗಾಗಿ ಫುಲ್ ಆಗುಂಬೆ ಮುಚ್ಚೋಗಿದೆಯೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ನಮ್ಮನೆಯವ್ರು ಅದೇ ಅಂತ ಇದ್ರು, ಜಮ್ಮು ಕಾಶ್ಮೀರ ಹೋಗಬೇಕು ಅಂತಿದ್ದೆಲ್ಲ ನೋಡಿದೆ ಜಮ್ಮು ಕಾಶ್ಮೀರ ಅಂತ ನಮ್ಮನೆಯವ್ರು ನನಗೆ ತಮಾಷೆ ಮಾಡ್ತಾಯಿದ್ರು. ನಾವು ಆಗುಂಬೆ ಘಾಟಿ ಇಳಿದು ಊಟ ಮಾಡೋಣ ಅಂತ ಅಂದ್ಕೊಂಡ್ವಲ್ಲ, ಆಮೇಲೆ ಬೇಡ ಅಂತ ಹೇಳಿ ಆಗುಂಬೆ ಘಾಟಿ ಮೇಲೇ ಊಟ ಮಾಡೋಣ ಅಂತ. ನಮಗೆ ಘಾಟಿ ಕೆಳಗಿಳಿದ ತಕ್ಷಣ ಯಾಕೋ ಅಷ್ಟು ಊಟ ಒಂಥರ ಚಪ್ಪೆ ಚಪ್ಪೆ ಅನಿಸುತ್ತೆ. ಹಾಗಾಗಿ ನಾವು ಇಲ್ಲೇ ಊಟ ಮಾಡೋಣ ಅಂತ ಇಲ್ಲೇ ಬಂದ್ವಿ. ಆ ಹೋಟೆಲ್ ಹೆಸರೇನೋ ಗೊತ್ತಿಲ್ಲ, ಆಗುಂಬೆ ಘಾಟಿ ಇಳಿಯೋದಕ್ಕಿಂತ ಮುಂಚೆನೇ ಫಸ್ಟೇ ಸಿಗೋ ಹೋಟೆಲ್ ಇದು. ಊಟ ಚೆನ್ನಾಗಿತ್ತು, ಪರವಾಗಿಲ್ಲ. ನಾವು ಯಾವಾಗಲೂ ಬಂದಾಗ ದೋಸೆ ಅದೆಲ್ಲ ಇಲ್ಲಿ ತಿಂತಾ ಇದ್ವಿ. ಅದೇ ಶ್ರೇಯುಗೆ ಏನು ಬೇಕು ನೀನು ತಗೋ ಅಂತ ಹೇಳ್ತಾ ಇದ್ದೆ. ಶ್ರೇಯು ಮೊಸರನ್ನ ಬೇಕು ಮೊಸರನ್ನ ಬೇಕು ಅಂತ ಇದ್ದೆ. ನಾನು ಬೈದೆ ಅವನಿಗೆ, ಮೊಸರನ್ನ ತಿನ್ನೋಕೆ ಇಲ್ಲಿಗೆ ಬರಬೇಕಿತ್ತಾ ಅಂತ ಹೇಳಿ. ಅವನಿಗೇನೋ ಹಾಸ್ಟೆಲಲ್ಲೂ ಮೊಸರನ್ನ ತಿಂದು ತಿಂದು ಅದೇ ಒಂಥರ ಅಭ್ಯಾಸ ಆದಂಗೆ ಆಗಿದೆ. ನಾವೇನು ಮಾಡಿದ್ವಿ ಅಂದರೆ, ನನಗೆ ಒಂಥರ ಹೊಟ್ಟೆ ತುಂಬ್ದಂಗೆ ಆಗಿತ್ತು. ಹಾಗಾಗಿ ಮೂರು ಊಟ ತೊಗೊಳ್ಳೋಣ ಅಂತ ಅಂದ್ಕೊಂಡು ಮೂರು ಊಟ ತೊಗೊಂಡ್ವಿ ಅಷ್ಟೇ. ನಾರ್ತ್ ಇಂಡಿಯನ್ ತಾಲಿ ತೊಗೊಂಡ್ವಿ. ನಾನು ನಮ್ಮ ಮನೆಯವರು ಅದರಲ್ಲಿ ಶೇರ್ ಮಾಡ್ಕೊಂಡ್ವಿ. ಯಾಕಂದರೆ ನಾವು ತಿಂಡಿ ತಿಂದಿದ್ದು ಲೇಟಾಗಿತ್ತು. ನಾನಂತೂ ಹತ್ತು ಗಂಟೆ ಆಗಿತ್ತು ತಿಂಡಿ ತಿಂದಾಗ. ಹಾಗಾಗಿ ಮೂರೇ ಊಟ ಚೆನ್ನಾಗಿ ಹೊಟ್ಟೆ ತುಂಬಿತು. ಆಮೇಲೆ ಒಂದು ರೈಸು ಒಂದು ಚೂರು ಸಾಂಬಾರು ತರಿಸ್ಕೊಂಡ್ವಿ. ಇವ್ದ್ರ ನಾರ್ತ್ ಇಂಡಿಯನ್ ಇದರಲ್ಲಿ ಅನ್ನ ರಸಮ್ ಏನೂ ಇರಲಿಲ್ಲ, ಹಾಗಾಗಿ ನಮಗೆ ಊಟ ಬೇಕಲ್ಲ.
ಏನ್ರಿ ಹದಿನೈದು ದಿನ ಆಗಿತ್ತಂತೆ ಕರೆಂಟ್ ಹೋಗಿ. ನಾವು ಬಂದ ಮೇಲೆ ಈಗ ಕರೆಂಟ್ ಬಂತು. ನಾವು ಊಟ ಆಗೋದಕ್ಕೂ ಕರೆಂಟ್ ಬಂತು. ಯಾರೋ ಹಳ್ಳಿಯವ್ರು ಬಂದಿದ್ದಾರೆ ಮೊಬೈಲ್ ಚಾರ್ಜ್ ಮಾಡೋಕ್ಕೆ ಅಂತ. ಅಂದರೆ ಇವರು ಇದನ್ನು ಏನಾದರೂ ಜನ್ರೇಟ್ರ್ ಹಾಕ್ತಾರಂತೆ. ಒಂದು ಸಲ ಹಾಕಿದ್ರೆ ಐದು ಲೀಟ್ರ್ ಪೆಟ್ರೋಲ್ ಖರ್ಚಾಗುತ್ತಂತೆ.
ಒಂದು ಗಂಟೆಗ
ಅದಕ್ಕೆ ಅವರು ಒಂದು ಗಂಟೆಗೆ
ಒಂದು ಗಂಟೆಗೆ ಐದು ದೊಡ್ಡದು.
ಅದಕ್ಕೆ ಅವರು ಅಡುಗೆ ಎಲ್ಲ ಮಾಡ್ತಾರಲ್ಲ, ಆ ಟೈಮಲ್ಲಿ ಹಾಕ್ತಾರಂತೆ, ಆಮೇಲೆ ಹಾಕಲ್ಲಂತೆ. ಬೆಳಕಿದ್ರೆ ಹಾಕಲ್ಲಂತೆ. ಈಗ ಕರೆಂಟ್ ಬಂತು ಪಾಪ. ಹದಿನೈದು ದಿನ ಅಂದರೆ ಕಮ್ಮಿನಾ? ನಾವು ಒಂದಿನ ಎರಡು ದಿನ ಹೋದರೆ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ, ಒಂದು ದಿನ ಅಲ್ಲ, ಬೆಳಗ್ಗೆ ಎದ್ದಾಗ ಕರೆಂಟ್ ಇಲ್ಲ ಅಂದರೆ ಕರೆಂಟ್ ಇಲ್ಲ ಇಲ್ಲ ಅಂತೀವಿ.
ಊರಲ್ಲೂ ಇಲ್ಲ ಅಂತಲ್ಲ.
ಎಲ್ಲಿ
ಮೂಡ್ಗೋಡು
ಎಂತದ್ರಿ
ಅದೇ ಅಂತ ಗೊತ್ತಿಲ್ಲ.
ಬಾಂಬ್ ಹಾಕ್ದಂಗೆ ಆಯ್ತು ನನಗೆ.
ಮಗುನಿಗೆ ಇಟ್ಕೊಂಡಿದೆ ನೋಡುವ ಅದು.
ಹ್ಞೂ
ಅದು ಹೆಂಗ್ ನೋಡ್ತೈತೆ ನೋಡ ಆ ಕಡೆ ಈ ಕಡೆ. ಅಲ್ಲ, ಮೊದಲು ಮಗು ಸುಕ್ಕು ಸುಕ್ಕಲ್ಲ ಮರಿ ಇದೆ.
ಫೇಸ್ ಪ್ಯಾಕ್ ಮಾಡ್ರಿ.
ಅಲ್ಲ, ನಮ್ದು ಏಜ್ ಆದ್ಮೇಲೆ ಸುಕ್ಕು ಸುಕ್ಕು, ಅದು ಈಗಲೇ ಸುಕ್ಕು ಸುಕ್ಕು. ನೋಡು,
ನಡೀರಿ.
ಅಯ್ಯ ನಮ್ಮ ಥರನೇ ಇರ್ತಾವ ನೋಡು.
ಹ್ಞೂ ಎಲ್ಲ ನಿಮ್ಮ ಥರನೇ ನಡೀರಿ.
ಮುಖದ ಇರ್ತಾನೆ ಇರ್ತದೆ. ಗೊತ್ತಲ್ಲ.
ಘಾಟಿ ಇಳಿದ ತಕ್ಷಣ ಶ್ರೇಯು ಸೋಡಾ ಕುಡಿಯೋಣ ಅಂತ ಹೇಳ್ದ, ಹಾಗಾಗಿ ಸೋಡಾ ತರೋದಕ್ಕೆ ಹೋಗಿದ್ದಾರೆ. ನಾನು ಹೋಗಲಿಲ್ಲ, ನಾನು ಕಾರಲ್ಲೇ ಕುತ್ಕೊಂಡಿದ್ದೆ. ನಂಗೆ ಒಂಥರ ಹೊಟ್ಟೆ ಉಬ್ಬರಿಸ್ದಂಗೆ ಆಗಿತ್ತು. ನಮ್ಮನೆಯವರಲ್ಲೇ ಒಂದು ಎರಡು ಸಿಪ್ ಕುಡಿದೆ ನಾನು.
ಅಳ್ತಿದ್ಯಾ ಮಗ? ಅವ್ರ ಡ್ಯಾಡಿ ಹೇಳಿದ್ರು ಬೈಕ್ ಏನಾದ್ರು ಇದೆಯಾ ನಮಗ ಹೇಳು, ಸ್ಕೂಲು ಹತ್ತತ್ರ ಬಂತು ಅಂತ ಹೇಳ್ತಾ ಇದ್ದಾರೆ.
ಮಗ ಅನಿಯನ್.
ಟೈಮ್ ಬಂದು ಕರೆಕ್ಟ್ ಎರಡು ಗಂಟೆ ಆಯ್ತು. ನಾವು ಎರಡೂವರೆ ಒಳಗೆ ಹೋಗ್ಬಿಡ್ತೀವಿ. ಒಂದ್ ಕಾಲ್ ಗಂಟೆ ಮುಂಚೆ ಇರೋಣ ಅಂತ, ಬೇಗ ಬಿಟ್ಟು ನಾವು ಮತ್ತೆ ಘಾಟಿ ಹತ್ಬೇಕಲ್ವಾ, ಹಾಗಾಗಿ ಬೇಗ ಬಿಟ್ಟು ಬೇಗ ಹೊರಡೋಣ ಅಂತ ಹೇಳಿ. ಹ್ಮ್ ಸದ್ಯ ನಮ್ಮ ಪುಣ್ಯಕ್ಕೆ ಎರಡು ದಿನದಿಂದ ಮಳೆ ಇಲ್ಲ. ಎಲ್ಲಾದ್ರೂ ಆತರ ಹುಚ್ಚು ಮಳೆ ಇದ್ದಿದ್ರೆ ಘಾಟಿ ಇಳಿಯಕ್ ಸಾಧ್ಯನೇ ಇರ್ಲಿಲ್ಲ. ಆದ್ರೆ ಯಾರಾದ್ರೂ ನೀವು ಇದಕ್ಕೆ ಆಗುಂಬೆ ನೋಡಕ್ ಬರ್ತೀನಿ ಅಂದ್ರೆ ಮಳೆಗಾಲದ ಟೈಮಲ್ಲಿ ಬನ್ನಿ, ಸ್ವಲ್ಪ ಮಳೆ ಕಮ್ಮಿ ಇದ್ದಾಗ ಬನ್ನಿ ಅಲ್ಲ ರೀ. ಆದ್ರೆ ಆ ಇದಿರುತ್ತಲ್ವಾ, ಆ ವಾತಾವರಣ ನೋಡಕ್ಕೆ ಒಂದ್ ಚಂದ, ಎಷ್ಟು ಚೆನ್ನಾಗ್ ಅನಿಸ್ತಾ ಇತ್ತು. ನಾವು ಯಾವಾಗ್ಲೂ ಅವಾಗ ನಿಲ್ಸೋಣ ಹೋಗ್ಬೇಕು ನಿಲ್ಸೋಣ ಅಂತಿದ್ವಿ. ಇವತ್ತು ಹೋಗಿ ನಿಲ್ಸಿ ಸ್ವಲ್ಪ ಹೊತ್ತು ನೋಡ್ಕೊಂಡು ಹಾಗೆ ಅಲ್ಲಿಂದ
ಹೊರಟ್ವಿ. ಊಟನೂ ಚೆನ್ನಾಗಿತ್ತು. ಇಲ್ಲಿ ಇದನ್ನ ಕುಡ್ದಿದ್ದು ಒಳ್ಳೇದಾಯ್ತು, ಹೊಟ್ಟೆ ಒಂಥರ ಉಬ್ಬರ್ಸ್ದಂಗೆ ಆಗ್ಬಿಟ್ಟಿತ್ತು, ಮೇಲೆ ಮೇಲೆ ತಿನ್ನಂಗೆ ತಿನ್ನಂಗಾಗಿ. ಎಂಥದದು ಸೋಡಾ ಕುಡಿದ್ಮೇಲೆ ಒಂಚೂರು ಹೊಟ್ಟೆ ನಂಗೆ ಒಂದು ಮೂರ್ನಾಲ್ಕು ತೇಕ್ ಬಂತು.
ಸೋಡಾ
ನಾನು ಒಂದು ಕುಡಿಲಿಲ್ಲಪ್ಪ, ಇವ್ರದ್ರಲ್ಲಿ ಒಂದು ಎರಡು ಸಿಪ್ ಕುಡ್ದೆ. ತುಂಬ ಚೆನ್ನಾಗಿತ್ತು ಒಳ್ಳೆ ಸೋಡಾ. ನೀವು ಸೋಡಾ ಕುಡಿಯೋದಿದ್ರೆ ಸ್ವೀಟ್ ಹಾಕ್ಸ್ಕೋಬೇಡಿ, ಸಾಲ್ಟ್ ಹಾಕ್ಸ್ಕೋಬೇಡಿ, ಅಲ್ಲಿ ತೋ ಇದು ಸಕ್ಕರೆ ಹಾಕ್ಸ್ಕೋಬೇಡಿ, ಉಪ್ಪು ಹಾಕ್ಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಸಾಲ್ಟೆಡ್ ಸಾಲ್ಟೆಡ್
ಹಾಂ, ತುಂಬ ಚೆನ್ನಾಗಿರುತ್ತೆ. ಏನೋ ಒಂಥರ ಮಸಾಲ ಎಲ್ಲ ಇರುತ್ತೆ ಅವ್ರದ್ದೇ, ಒಂದು ಲೋಕಲ್ ಅವರು ಅವ್ರದ್ದೇ ಒಂದು ಮಸಾಲ ಮಾಡಿರ್ತಾರೆ. ಮಸಾಲ ಒಂದು ಡಬ್ಬದಲ್ಲಿ ಇರುತ್ತೆ, ಆ ಮಸಾಲ ಹಾಕಿ ಕೊಡ್ತಾರೆ.
ಅದೇ ಪೆಪ್ಪರು
ಜೀರಿಗೆನಾ ಏನೋ ಎಂಥದ ಏನಪ್ಪ, ನನಗೆ ಆ ಮಸಾಲ ಪೆಪ್ಪರ್ದೊಂದು ಬಂತಷ್ಟೇನೆ.
ಎಲ್ಲ ಮಿಕ್ಸ್.
ನಾ ಒಂದು ಎರಡೇ ಸಿಪ್ ಕುಡ್ದೆ, ನಂಗೆ ಹೊಟ್ಟೆ ಒಂಥರ ಉಬ್ಬರ್ಸ್ದಂಗೆ ಆಗ್ಬಿಟ್ಟಿದೆ. ನಂಗೆ ಊಟನೇ ಬೇಡ ಥರ ಅನಿಸ್ತಾ ಇತ್ತು, ಭಾರ ಆಗಿದೆ ಹೊಟ್ಟೆ. ಇನ್ನೇನು ಇಲ್ಲ ರೀ, ಸೀದಾ ಹೂ ಶಯನ್ ಬಿಟ್ಟ ನಾವು ಮನೆಗೆ ಹೋಗೋಣ ಅಂತ ಅನ್ ಅಂದೆ. ಏನೋ ಮಗ್ನೆ, ಯಾಕೋ ಬೇಜಾರಾಗಿದೆ ಬಂಗಾರಿ ಅಂತ ಮಗ್ನೆ? ಹ್ಞೂ, ಏನಾರು ತಿನ್ನೋದಿದೆಯಾ, ಉಳ್ದಿದ್ಯಾ? ಓ ಮಗ, ಕೊನೆಗೆ ಹಿಂಗೆ ಪದೇ ಪದೇ ತಿಂದು ತಿಂದು ಕೊನೆಗೆ ಮಸ್ ಅಲ್ಲಿ ಹಾಸ್ಟೆಲಿಗೆ ಹೋಗೋದಕ್ಕೂ ನಲ್ಲಿ ಓಪನ್ ಆದ್ರೆ ಕಷ್ಟ ಅಷ್ಟೇ. ಅದಕ್ಕೆ ನಾವು ಹೆಚ್ಚಿಗೆ ಏನು ತಿನ್ನಿಸ್ಲಿಲ್ಲ, ಎಷ್ಟು ಬೇಕು ಅಷ್ಟಷ್ಟೇ ತಿನ್ನಿಸಿದ್ವಿ.
ಅವೇ ಬರಲ್ಲ.
ಮಗ ಮಲಗಿದ್ದ, ನಿದ್ದೆ ಮಾಡಿದ್ದ ಚೆನ್ನಾಗಿ. ಏನೋ ಮಗ? ಓ ಮಗ, ನಾನು ನೀನು ಇಲ್ಲೇ ರೂಮ್ ಮಾಡ್ಕೊಂಡಿರ ಅಲ್ಲನಾ ಪಾಪ? ಓ ಬಂಗಾರಿ, ಹಾಸ್ಟೆಲಲ್ಲೇ ಊಟ ಮಾಡೋದು, ಬಂದು ಮಲಗೋದು ಒಂದು ರೂಮಲ್ಲಿ. ಹುಲಿ ಸಿಂಹ, ಓ ಹುಲಿ ಸಿಂಹ.
ಎಲ್ಲ ಬರ್ತಿದೆ ನೋಡಿ ಶ್ರೀ ಇವಾಗ.
ಶ್ರೇಯು ಯಾಕೋ ಗೊತ್ತಿಲ್ಲ, ಈ ಸಲ ಮಾತ್ರ ಸ್ಕೂಲ್ ಹತ್ತತ್ರ ಬಂದಂಗೇನೋ ಸ್ವಲ್ಪ ಡಲ್ ಆಗ್ತಾ ಬಂದ. ಯಾವಾಗ ಆಗುಂಬೆ ಘಾಟಿ ಇಳಿದ್ವಿ ಆವಾಗ ಫುಲ್ ಡಲ್ ಆದ. ನಮಗೆ ಒಂಥರ ಭಯ ಶುರುವಾಗ್ಬಿಡ್ತು. ಯಾವತ್ತೂ ಹಂಗೆ ಮಾಡದೇ ಇರೋ ಹುಡುಗ ಇವತ್ತು ಯಾಕೆ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿ. ನಿಜ ಹೇಳ್ತೀನಿ, ಪಾಪ ತುಂಬ ಬೇಜಾರು ಮಾಡಿ ಹತ್ಬಿಟ್ಟ. ನನಗೆ ಬೇಜಾರಂತ ಅನ್ನಿಸ್ತು. ನಮ್ಮ ಮನೆಯವ್ರ ಹತ್ರಕ್ಕೂ ಬರಲೇ ಇಲ್ಲ. ನಾನು ಚಿನ್ನಿ ಮಾತ್ರ ಹೋದ್ವಿ. ಕರೆಕ್ಟಾಗಿ ಮೂರು ಗಂಟೆಗೆ ಬಿಡೋದಕ್ಕೆ ಹೇಳಿದ್ರಲ್ವ, ನಾವು ಕಾರಲ್ಲಿ ಕುತ್ಕೊಂಡೆ ಕಾಲು ಗಂಟೆ ಆಯಿತು. ಜೋರಾಗಿ ಮಳೆ ಬರ್ತಾ ಇತ್ತು. ಹಾಗಾಗಿ ನಮ್ಮ ಹತ್ರ ಛತ್ರಿ ಕೂಡ ಇರಲಿಲ್ಲ. ಹಾಗೆ ಕುತ್ಕೊಂಡು ಇಲ್ಲೇ ಮಾತಾಡ್ತಾ ಇದ್ವಿ. ಯಾಕಂದರೆ ಸ್ಕೂಲ್ ಒಳಗೆ ಇದ್ದೀವಲ್ವ, ಅದೊಂದು ಇತ್ತು. ನೋಡಿ, ಎಲ್ಲ ಪೇರೆಂಟ್ಸ್ಗಳು ಬಿಡೋದಕ್ಕೆ ಅಂತ ಬಂದಿದ್ದಾರೆ. ನಾನು ಚಿನ್ನಿ ಓಡಿ ಬಂದ್ವಿ, ಶ್ರೇಯು ಮತ್ತು ಅವ್ರ ಡ್ಯಾಡಿ ಹಿಂದಿಂದ ಬರ್ತಾ ಇದ್ದಾರೆ. ನಿಜವಾಗ್ಲೂ ಈ ಇದೊಂದು ಕಷ್ಟವಾಗಿರೋ ಕೆಲಸ ಅಂದರೆ ಇದೇನೆ, ಬಿಟ್ಟು ಹೋಗೋದು. ತುಂಬ ಬೇಜಾರು ಅನ್ನಿಸ್ತು. ಲಗೇಜೆಲ್ಲ ಹುಡುಗರೇ ಒಯ್ದರು, ನಾವು ಏನೂ ಒಯ್ಯಲಿಲ್ಲ. ಸ್ವಲ್ಪ ಹೊತ್ತು ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ತುಂಬ ದೂರ ದೂರದಿಂದ ಎಲ್ಲ ಬಂದಿದ್ರಲ್ವ, ಕೆಲವೊಬ್ಬರು ಬಂದಿರಲಿಲ್ಲ ಅಂತೆ ಪೇರೆಂಟ್ಸ್ಗಳು. ಯಾಕಂದರೆ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಬರೋಕ್ಕೂ ಆಗಿರೋದಿಲ್ಲ.
ನಾವು ಬಂದು ನೋಡಿ ಹೋಗಬೇಕಿದ್ರೆ ಇಷ್ಟು ಒಂಥರ ಬೇಜಾರಾಗುತ್ತೆ ಪಾಪ. ಆ ಬರದೇ ಇರೋರು ಕೆಲವೊಬ್ಬರು ಮಕ್ಕಳೆಲ್ಲ ಬೇರೆ ಯಾರಾದರೂ ಪೇರೆಂಟ್ಸ್ ಹತ್ರ ಫೋನ್ ಇಸ್ಕೊಂಡು ಫೋನ್ ಕೂಡ ಮಾತು ಮಾಡಿ ಮಾತಾಡ್ತಾಯಿದ್ರು. ಯಾಕಂದರೆ ಫೋನ್ ಕಾಲ್ ಸಿಗೋದೇ ಹತ್ತೇ ನಿಮಿಷ, ನಾವು ಹಲೋ ಹಾಯ್ ಹಂಗೆ ಅನ್ನೋಷ್ಟೊತ್ತಿಗೆ ಹತ್ತು ನಿಮಿಷ ಅದು ಹೆಂಗೆ ಕಳೆಯುತ್ತೋ ಗೊತ್ತಿಲ್ಲ. ನಮ್ಮ ಶ್ರೇಯು ಅನ್ನೋದು ಅದು ಡಬ್ಬಲ್ ಮೀಟ್ರ್ ಥರ ಓಡುತ್ತೆ ಮಮ್ಮಿ ಅಂತ ಹೇಳ್ತಾ ಇದ್ದ, ಏನೋ ಗೊತ್ತಿಲ್ಲ. ಅದೇ ನಮ್ಮನೆಯವ್ರು ಹೊರಡೋಣವಾ, ಇನ್ನು ಘಾಟಿ ಹತ್ತಬೇಕು, ಮತ್ತು ಚಿನ್ನಿ ಫ್ರೆಂಡ್ ಕೂಡ ಬಂದು ಅಲ್ಲಿ ಕಾಯ್ತಾ ಇದ್ಲು, ಹೋಗೋಣವಾ ಹೋಗೋಣವಾ ಅಂತ ಇದ್ಲು. ನಂಗಂತೂ ನಿಜ ಹೇಳ್ತೀನಿ, ಬಿಟ್ಟು ಬರೋಕ್ಕೇ ಮನಸ್ಸಾಗ್ತಿರ್ಲಿಲ್ಲ. ಚಿನ್ನಿ ಫ್ರೆಂಡ್ ಪಾಪ ಬಂದು ನಿಂತಿದ್ಲು, ಲಿಟ್ಲು ರಾಕ್ ಸ್ಕೂಲ್ ಎದುರುಗಡೆನೇ ಬರ್ತೀನಿ ಅಂತ ಹೇಳಿದ್ಲು. ಅವ್ರ ಅತ್ತೆ ಮಗ ಬಂದಿದ್ದಂತೆ ಬಿಡೋದಕ್ಕೆ ಅಂತ ಹೇಳಿ. ನಿಜ ಯಪ್ಪ, ಇವತ್ತಂತೂ ನಿಜವಾಗ್ಲೂ ಬೇಜಾರಾಯಿತು. ಪಾಪ ಹುಡುಗ ಎಷ್ಟು ನಮಗೆ ಸಮಾಧಾನ ಮಾಡಿ, ನಮ್ಮನೆಯವ್ರನ್ನೇ ಸಮಾಧಾನ ಮಾಡಿ ಎಲ್ಲ ಹೋದ ಸಲ ಹೋದಾಗ ಕಳಿಸಿದ್ದ ಪಾಪ. ಈ ಸಲ ಪಾಪ ಕಣ್ಣಲ್ಲಿ ನೀರು ತಂದುಬಿಟ್ಟ, ನಂಗೆ ನಿಜವಾಗ್ಲೂ ಬೇಜಾರಾಯಿತು. ಇವಾಗ ಹಾಸ್ಟೆಲ್ ಅಂತ ಒಂದು ಅನ್ನಿಸ್ತಾ ಇದೆ ಅವನಿಗೆ. ಮುಂಚೆ ಹೋದಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಪಾಪ, ಒಂಥರ ಖುಷಿ ಖುಷಿಯಿಂದ ಇದ್ದ. ಇವಾಗ ಸ್ವಲ್ಪ ಬೇಜಾರು ಮಾಡ್ತಾನೆ. ಯಾಕಂದರೆ ನಾವು ಮನೇಲಿ ಒಳ್ಳೆ ರಾಜ್ಕುಮಾರನ ಥರ ಕುತ್ಕೊಂಡಲ್ಲೇ ನೀರು ಕುತ್ಕೊಂಡಲ್ಲೇ ಎಲ್ಲ ಅದನ್ನು ಮಾಡ್ತಾ ಇದ್ವಲ್ಲ. ಈಗ ಪಾಪ ಅವನಿಗೆ ಹಾಸ್ಟೆಲ್ ಹೇಗೆ ಅನ್ನೋದು ಗೊತ್ತಾಗಿದೆ ಅನಿಸುತ್ತೆ. ಪಾಪ ತುಂಬ ಬೇಜಾರು ಮಾಡ್ತಾ ಇದ್ದ. ನಂಗಂತೂ ಇದರಲ್ಲಿ ನೋಡಬೇಕಿದ್ರೆ ಏನೋ ಜೈಲಲ್ಲಿ ಹಾಕಿದ್ದೀವೇನೋ ಮಕ್ಕಳನ್ನ ಅನ್ನೋ ಥರ ಅನ್ನಿಸ್ತಾ ಇತ್ತು. ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ.
ಹೇಳು ಬಾಯ್.
ನಾನು ಮತ್ತೆ ಹೋಗಿ ಮತ್ತೊಂದು ಸಲ ಮಾತಾಡಿಸ್ದೆ. ಆವಾಗ ಕಣ್ಣೀರು ತಂದು ಸುಮ್ಮನೆ ಮೇಲೆ ಹೋಗ್ಬಿಟ್ಟ. ಆಮೇಲೆ ಅಲ್ಲಿ ಮಾಮೂಲಿ ಅಲ್ಲೊಂದು ಕಿಟಕಿ ಇದೆಯಲ್ಲ, ಅಲ್ಲಿಗೆ ಬಂದು ಅಲ್ಲಿಂದ ಬಾಯ್ ಮಾಡ್ದೆ. ಆಮೇಲೆ ಆ ವೀಡಿಯೋ ಮಾಡಲೇ ಇಲ್ಲ. ನಿಜ ಹೇಳ್ತೀನಿ, ಈ ಸಲ ತುಂಬಾ ಬೇಜಾರಾಯಿತು, ತುಂಬ ಅಂದರೆ ತುಂಬ ಬೇಜಾರಾಯಿತು. ಯಾಕಂದರೆ ಅವನು ಗಟ್ಟಿದ್ದರೆ ನಾವು ಆರಾಮಾಗಿ ಬರ್ಬೋದು, ಆದರೆ ಅವನೇ ಹತ್ತಾಗ ನಮಗೂ ಬೇಜಾರಾಯಿತು. ಚಿನ್ನಿ ಫ್ರೆಂಡ್ ಕೂಡ ಬಂದು ನಿಂತಿದ್ಲು, ಹಾಗೆ ಅವಳನ್ನು ಕೂಡ ಕರ್ಕೊಂಡು ಹೊರಟ್ವಿ. ನಾನು ಆಮೇಲೆ ಏನು ಹೆಚ್ಚಿಗೆ ವೀಡಿಯೋನ ಮಾಡಲಿಲ್ಲ. ಅವಳಿದ್ದಿದ್ದಕ್ಕೆ ಒಂದು ಸ್ವಲ್ಪ ಸಮಾಧಾನ ಆಯಿತು, ಇಲ್ಲಾಂದರೆ ನಾವು ಮೂರು ಜನ ಅಳ್ತಾನೇ ಬರ್ತಾಯಿದ್ವಿ ಅಲ್ಲಿ ತನಕನೂ. ಒಂದು ಸ್ವಲ್ಪ ಭಾರವಾಗಿರೋ ಮನಸ್ಸಲ್ಲಿ ಬಿಟ್ಟು ಬಂದ್ವಿ. ದಯವಿಟ್ಟು ಯಾರು ಏನೂ ನೆಗೆಟಿವ್ ಆಗಿ ಕಮೆಂಟನ್ನು ಹಾಕಬೇಡಿ. ಕೆಲವೊಬ್ಬರು ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಏನಾದರೂ ಹಾಕಿದಾಗ ಏನಾದರೂ ಒಂದು ಹಾಕಬೇಕು ಅಂತ ಹಾಕ್ತೀರ, ದಯವಿಟ್ಟು ಹಾಗೆ ಹಾಕಬೇಡಿ. ನೀವು ನಾವು ಬಿಟ್ಟು ಬಂದಿದ್ದಕ್ಕಿಂತಲೂ ನೀವು ಹಾಕಿರೋ ಕಮೆಂಟಿಂದ ಒಂದೊಂದು ಸಲ ಬೇಜಾರು ಕೂಡ ಆಗೋದು ಉಂಟು.
ಹಾಗೆಯೇ ಆಗುಂಬೆ ಘಾಟಿ ಹತ್ತಿದ್ವಿ. ನಾನು ಅವತ್ತು ಇದನ್ನು ತೊಗೊಂಡಿದ್ದೆ ಅಲ್ಲ, ವಾಟರ್ ಲಿಲ್ಲಿ, ಕಮಲದ ಹೂವಿನ ಗಿಡ. ಅವ್ರ ಹತ್ರ ಬಂದು ಕೇಳೋಣ ಅಂತ ಬಂದೆ. ಯಾಕಂದರೆ ನನ್ನ ಹತ್ರ ಕಮಲದ ಹೂವಿನ ಗಿಡ ಹಾಳಾಗೋಕ್ಕಾಗ್ಬಿಟ್ಟಿದೆ, ಅದು ಯಾಕೆ ಹಂಗಾಗಿದೆ ಅಂತ. ಅಲ್ಲಿ ನೋಡಿದ್ರೆ ನನ್ನದೇ ಒಂಚೂರು ಪರವಾಗಿಲ್ಲ, ಊರಲ್ಲಿ ಎಲ್ಲ ಹಾಳಾಗೋಗಿದೆ, ಅದು ಮಳೆ ಜಾಸ್ತಿ ಆದರೆ ಹಾಗಾಗುತ್ತೆ, ನನಗೂ ತುಂಬ ಲಾಸ್ ಆಗಿದೆ ಅಂತ ಎಲ್ಲ ಹೇಳಿದ್ರು. ಅವರು ಇರಲಿಲ್ಲ. ಆಮೇಲೆ ಅವರು ಫೋನ್ ಇತ್ತು, ಅಲ್ಲ ಫೋನ್ ನಂಬರ್ ಇತ್ತು, ಅವರು ವೀಡಿಯೋ ಕಾಲಲ್ಲಿ ಅವ್ರ ಹತ್ರ ಮಾತಾಡಿದ್ವಿ. ಅವರ ಭಾವನೋ ಯಾರೋ ಒಬ್ಬರು ಇದ್ದರು. ನಿಮ್ಗೆ ಯಾವ ಗಿಡ ಬೇಕೋ ಆ ವೀಡಿಯೋ ಕಾಲಲ್ಲಿ ತೋರಿಸಿ, ನಾನು ಆ ರೇಟೆಲ್ಲ ಹೇಳ್ತೀನಿ ತೊಗೊಳ್ಳಿ ಅಂದರು. ನಾನು ಅವ್ರು ಬಂದಮೇಲೆ ತೊಗೊಳ್ಳೋಣ ಅಂತ ಹಾಗೆ ಬಂದೆ. ಹಾಗೆಯೇ ನಮ್ಮ ಮನೆಯವರಲ್ಲಿ
ಮರಗೆಸನ ಮಾರ್ತಾಯಿದ್ರು. ಹೋಗಿ ಕೇಳಿದ್ರು, ಎಷ್ಟೋ ಹೇಳಿದ್ರಂತೆ, ರೇ ಐವತ್ತು ರೂಪಾಯಿಗೆ ಒಂಬತ್ತು ಎಲೆನೋ ಅಂತನೇನೋ ಹೇಳಿದ್ರಂತೆ. ಆಮೇಲೆ ಹಾಗೆ ವಾಪಸ್ ಬಂದರು. ಆಮೇಲೆ ತೀರ್ಥಹಳ್ಳಿಗೆ ಬಂದ್ವಿ. ಅವರು ಹುಡುಗರು ಏನಾದ್ರು ತಿನ್ನಬೇಕು ಅಂತ ತಿನ್ನಿಸ್ಬೇಕು ಅಂತ ಹೇಳಿ ನಮ್ಮ ಮನೆಯವರು ಒಂದು ಸೆಟ್ ದೋಸೆ ತೊಗೊಂಡ್ರು. ಚಿನ್ನಿ ಮತ್ತು ಪುತ್ರನಿಬ್ಬರು, ವೈಷ್ಣವಿ ಅವಳ ಹೆಸರು, ನಾವು ನನಗೆ ವರ್ಷಿಣಿ ವೈಷ್ಣವಿ ಎರಡು ಹೆಸರು ಕನ್ಫ್ಯೂಸ್ ಆಗುತ್ತೆ. ಅವರಿಬ್ಬರು ಚಿನ್ನಿ ಫ್ರೆಂಡ್ಸೇ, ಹಾಗಾಗಿ ನಾನು ಇವಳಿಗೆ ಪುತ್ರನ್ ಅಂತ ಕರಿತೀನಿ. ನಮ್ಮನೆಯವರು ಸೆಟ್ ದೋಸೆ ತೊಗೊಂಡ್ರು. ನಾನು ಅದರಲ್ಲೇ ಒಂದು ಎರಡು ತುತ್ತು ತಿಂದೆ. ಚಿನ್ನಿ ಮತ್ತು ಅವಳು ಇದನ್ನು ದೋಸೆ ತಿಂದರು. ನಂಗೆ ತುಂಬ ಒಂಥರ ತಲೆನೋವು ಆಗಿಬಿಟ್ಟಿತ್ತು. ನಾನು ಸ್ಟ್ರಾಂಗಾಗಿರೋ ಒಂದು ಕಾಫಿನ ಕುಡಿದೆ. ಹಾಗೆಯೇ ಬೇಗ ಬಂದಿದ್ವಲ್ಲ ಮೇಲೆ, ಹಾಗೆ ಅಲ್ಲಿ ಯಾವುದೋ ಒಂದು ಬಜಾರ್ ಇತ್ತು, ಅದನ್ನು ನೋಡೋಣ ಅಂತ ಹೋದ್ವಿ. ಅಲ್ಲೇ ಹೋಟೆಲ್ ಹತ್ರನೇ ಇದೆ. ಆಮೇಲೆ ನಾನಲ್ಲಿ ಎರಡು ಪಾಟು ತೊಗೊಂಡೆ, ಹೂವಿನ ಗಿಡ ಹಾಕೋದಕ್ಕೆ ಅಂತ, ದಾಸವಾಳ ಗಿಡ ಹಾಕೋದಕ್ಕೆ ಅಂತ ಪಾಟ್ ತೊಗೊಂಡೆ. ಅವರಿಬ್ಬರು ಅದೇನೇನೋ ನೋಡ್ತಾ ಇದ್ದರು. ಆಮೇಲೆ ನಾ ಏನೂ ಅಲ್ಲಿ ತೊಗೊಂಡ್ಲಿಲ್ಲ. ಚೆನ್ನಾಗಿದೆ ಒಂಥರ, ಆದರೆ ನಮಗೆ ಬೇಕಾಗಿದ್ದಂಥದ್ದು ಏನೂ ಇಲ್ಲ. ಸುಮ್ಮನೆ ಬಂದಿದ್ವಲ್ಲ ಹಾಗೆ ನೋಡೋಣ ಅಂತ, ಮತ್ತು ಬರೀ ಕೈಯಲ್ಲೇ ಹೋಗೋದೇನೋ ಅಂತ ಎರಡು ಪಾಟು ತೊಗೊಂಡ್ವಿ. ಹಾಗೆ ಊರ ಕಡೆ ಪಯಣ ಕೂಡ ಶುರುವಾಯಿತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.